ಮಾತಾಡ್ರಿ. ನಾವು ಆ ಮೀಟಿಂಗ್ ಒಳಗೆ ಕೇಂದ್ರ ಸರ್ಕಾರದ FRP ಒಪ್ಪಿಲ್ಲ. ರಾಜ್ಯ ಸರ್ಕಾರದ ಒಂದು ಸಲಹಾ ಸಮಿತಿ ಮುಖಾಂತರ SAP ಕಾನೂನಿನಲ್ಲಿ ಒಂದು ಹೆಚ್ಚುವರಿ ಬೆಲೆ ನಿಗದಿಪಡಿಸಬೇಕು ಅಂತ ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡಿವಿ. ಆದ್ರೆ ಕೇಂದ್ರ ಸರ್ಕಾರದ FRP ಅವ್ರು ಕೊಡ್ತಾರೆ, ಅದ್ರ ಪ್ರಶ್ನೆನೇ ಇಲ್ಲ. ಆ ದುಡ್ಡು ನಮಗೆ ಸರಿ ಹೊಂದಲ್ಲ. ಯಾಕಂದ್ರೆ ಖರ್ಚು ವೆಚ್ಚಗಳು ಹೆಚ್ಚಿಗಾಗ್ಯಾವ ಈಗ. ಆ ಖರ್ಚು ವೆಚ್ಚಗಳು ಹೆಚ್ಚಿಗಾದ ಕಾರಣಕ್ಕಾಗಿ FRP ನಾವು ಯಾರು ಒಪ್ಕೊಳ್ತಾ ಇಲ್ಲ. ಆ ಕಾರಣಕ್ಕಾಗಿ ತಾವು ದಯವಿಟ್ಟು ಸರ್ಕಾರಕ್ಕೆ ಮತ್ತು ಕಾರ್ಖಾನೆಯವರಿಗೆ ಏನು ಒತ್ತಡ ಮಾಡಬೇಕು, FRP ಹೊರತುಪಡಿಸಿ ಹೆಚ್ಚುವರಿ ಬೆಲೆ ನಿಗದಿಪಡಿಸಬೇಕು. ಯಾಕೆ ಬೆಳಗಾವಿ ಬಾಗಲಕೋಟೆದಾಗ ಇದೇ ನಡೆದದ. ಅಲ್ಲಿ ಜಿಲ್ಲಾಧಿಕಾರಿಗಳು ಬಹಳ ಬಹಳ ಸಹಕಾರ ಕೊಡಕತ್ತಾರೆ ರೈತರಿಗೆ. ನೀವು ಹ್ಯಾಂಗತ್ತೀರಿ ಹೇಳ್ರಿ, ಅದ್ರ ಪ್ರಕಾರ ನಾವು ಕೋಆಪರೇಟ್ ಮಾಡ್ತೀವಿ ಅಂತೇಳಿ. ಅವು ಕಾರ್ಖಾನೆನೇ ಬಂದ್ ಮಾಡಕತ್ತಾರ ಅವರು. ನೀವು ಬೆಲೆ ನಿಗದಿ ಆಗತ್ತಾರ ಕಾರ್ಖಾನೆನೇ ಪ್ರಾರಂಭ ಮಾಡಿಸ್ಬಾರ್ದು ಅಂತೇಳಿ. ಈ ತರನಾಗಿ ತಾವು ಕೂಡ ಇರ್ತಕ್ಕಂಥ ಪ್ರೊಸೀಜರ್ ಫಾಲೋ ಮಾಡ್ಲಿಕ್ಕೆ ತಾವು ತಯಾರ, ನೀವು ಹೇಳಕ್ಕೆ ತಯಾರಿರಿ. ಬಟ್ ನಮ್ಮ ವಿಚಾರ ಏನಪ್ಪಾ ಅಂದ್ರೆ ಹೆಚ್ಚುವರಿ ಬೆಲೆ ನಿಗದಿ ಆಗಬೇಕು. ಅದು ಕಿಲೋಮೀಟರ್ ಸ್ಲ್ಯಾಬ್ ಹೇಳ್ತಾ ಇದ್ರೆ ಅದು 50ರಿಂದ 60 ಕಿಲೋಮೀಟರ್ ವರೆಗೆ ಒಂದು ರೇಟ್ ಏನ್ ಮಾಡ್ತಾರೆ, ಎಲ್ಲ ಕಾರ್ಖಾನೆಗಳು 20 ಕಿಲೋಮೀಟರ್ ಸ್ಲ್ಯಾಬ್ ಹಿಡಿದು ಖರ್ಚು ವೆಚ್ಚಗಳು ಹಾಕಬೇಕು. ಕಟಾವು ಮತ್ತು ಸಾಗಾಣಿಕೆ ಕೊಡೋದಂತೂ ಸರಿ ಸಮಾನ ಎಲ್ಲರಿಗೆ ಅದೇ ಕೊಡಬೇಕು. 20 ಕಿಲೋಮೀಟರ್ ಕಟ್ ಮಾಡಿ ಎಲ್ಲರಿಗೆ 50 ಕಿಲೋಮೀಟರ್ ಇರ್ತಕ್ಕಂಥ ಸ್ಲ್ಯಾಬ್ ರೆಡಿ ಮಾಡ್ಕೋಬೇಕು. ಯಾಕಂದ್ರೆ 50 ಕಿಲೋಮೀಟರ್ ಕಟ್ ಮಾಡಿ 20 ಕಿಲೋಮೀಟರ್ ಅಟ್ಟೆ ಕೊಡ್ತೀನಿ, ಇಲ್ಲಿ ಅಟ್ಟೆ ಕೊಡ್ತೀನಿ ಅಂದ್ರೆ ತೊಂದರೆ ಆಗ್ತದೆ ಸರ್. 78% 20 ಕಿಲೋಮೀಟರ್ ಕಬ್ಬು ಸಿಗ್ತದ, ಇನ್ನು 28% ದೂರಿಂದ ಕಬ್ಬು ತರಬೇಕು. ಆ ಕಾರಣಕ್ಕಾಗಿ ತಾವು ಏನ್ ಮಾಡ್ಬೇಕು, 20 ಕಿಲೋಮೀಟರ್ ಇರ್ತಕ್ಕಂಥ ಹಾರ್ವೆಸ್ಟಿಂಗ್ ಚಾರ್ಜ್ ಕಟ್, ಸಾಗಾಣಿಕೆ ಚಾರ್ಜ್ ಕಟ್ ಮಾಡಿಸಿ ಅವ್ರಿಗೆ ಕಾರ್ಖಾನೆಯವರಿಗೆ ಒತ್ತಡ ಮಾಡಿಸ್ಬೇಕು. ಕೆಲವೊಂದು ಜಿಲ್ಲಾಡಳಿತದ ಏನು ರೂಪರೇಷೆಗಳು ಮತ್ತು ಕಾನೂನು ಚೌಕಟ್ಟುಗಳು ಇರ್ತಾವಲ್ಲ, ಆ ಕಾನೂನು ಚೌಕಟ್ಟುಗಳು ಬಳಸಿ ಅವ್ರ ಮೇಲೆ ಒತ್ತಡ ಹಾಕಿ ಮಾಡ್ರಿ. ಯಾಕಂದ್ರೆ ಅವ್ರು ನಮಗೆ ಮಣಿಯಲ್ಲ ಅಂತ ಕೂತ್ರೆ ಅಂದ್ರೆ ನಿಮಗೂ ಮಣಿಯಲ್ಲ, ನಮಗೂ ಮಣಿಯಲ್ಲ. ವಲ್ಲಪ್ಪ ಅಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಾವ. ಎಷ್ಟೇ ಜನ, 20 ಜನ ಆಗಲಿ, 50 ಜನ ಆಗಲಿ, ಆ ಕಾರ್ಖಾನೆ ಮುಂದೆ ರೈತರು ಹೋಗಿ ಪ್ರತಿಭಟನೆ ಮಾಡಲಿಕ್ಕೆ ಚಾಲು ಮಾಡ್ತಾರ. ಕೆಲವರು ಜನ ಬೇಕಂತಾರೆ, ಕೆಲವರು ಜನ ಬೇಡ ಅಂತಾರ. ಆಮ್ಯಾಗ ಏನಂತ ಅಲ್ಲಿಂದಲೇ ಜಗಳ ಹಚ್ಚಿಬಿಟ್ಟು ಕೆಲವು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದ. ಅದಕ್ಕೆ ತಾವು ಕೂಡ ತಮ್ಮ ಸೀಮಿತ ಕಾನೂನು ಚೌಕಟ್ಟಿನೊಳಗೆ ಒತ್ತಾಯ ಮಾಡ್ರಿ ಅವರಿಗೆ. ಯಾಕಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ನಿಮ್ ಕೈ ಇರ್ತದ, ಹಾಕಿದ್ದು ಕೆಲವೊಂದು ಕಾನೂನು ಚೌಕಟ್ಟುಗಳು ನಿಮ್ ಕೈಯಾಗ ಅದಾವ, ಕಾರ್ಖಾನೆ ಹಿಡಿತದಲ್ಲಿ ಇಟ್ಕೊಳ್ಳು. ಆ ಕಾರ್ಖಾನೆ ಒಂದು ಮಾನದಂಡದಾಗ ನೀವು ಮಾಡಿದ ಕೆಲಸ ರೀ. ನಮಗ್ ಮಣಿಯಲಾಗ್ಯಾರ, ಸರ್ಕಾರಕ್ಕೆ ಮಣಿಯಲಾಗ್ಯಾರ ಗೊತ್ತಲ್ಲ ನನಗೆ. ಸರ್ಕಾರಕ್ಕೂ ಮಣಿಯಲ್ಲ, ನಿಮಗ ಮಣಿಯಲ್ಲ, ಅವ್ರು ಎಲ್ಲರಿಗೂ ಮಣಿಯಲ್ಲ ಅಂತ ಗೊತ್ತದ್ರಿ. ಬಟ್ ಕೇಂದ್ರ ಸರ್ಕಾರದ ಅಷ್ಟೇ ಪಾಲಿಸಿ ಅಂತ ಹೇಳ್ತಾರ. ಬಟ್ ನೀವು ಕೂಡ ಸರ್ಕಾರಕ್ಕೆ ಒತ್ತಡ ಮಾಡಿ, ಶುಗರ್ ಕಮಿಷನರ್ ಒತ್ತಡ ಮಾಡಿ, ಒಂದು ಸಲಹಾ ಸಮಿತಿ ಅದ, SAP committee ಅದ, ಆ ಕಮಿಟಿ ಮುಖಾಂತರ ಹೆಚ್ಚುವರಿ ಬೆಲೆ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿ. ಯಾಕಂದ್ರೆ ಈ ವರ್ಷ ರೈತರು ಸಂಕಷ್ಟದಾಗ ಅದಾರ. ಗೊತ್ತಲ್ಲ ತಮಗೆ ಹೊಳಿ ಪ್ರವಾಹ ಹೆಂಗಾಗಿದೆ, ಅತಿವೃಷ್ಟಿಯಿಂದ ಏನಾಗಿದೆ. ಸ್ವಲ್ಪ ಮಾನವೀಯತೆನೂ ಬಳಸತ್ತೆ ಅವರಿಗೆ. ಬರೇ ಕಾನೂನು ಒತ್ತಡ ಬಿಡ್ರಿ, ಸ್ವಲ್ಪ ಮಾನವೀಯತೆ ಮೇಲೆ ರೈತರಿಗೆ ಹೆಚ್ಚು ಬೆಲೆ ಕೊಡ್ಲಿಕ್ಕೆ ಅವಕಾಶ ಮಾಡ್ತಾರೆ.